ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ರಾಶಿಯವರು ವಿಭಿನ್ನ ಕನಸುಗಳನ್ನ ಕಾಣುತ್ತಾರೆ. ಗ್ರಹಗಳ ಸ್ಥಾನಗಳು ನಿಮ್ಮ ಕನಸಿನ ರೂಢಿಯನ್ನ ಪ್ರಭಾವಿಸುತ್ತೆ. ಮೇಷರಾಶಿಯವರು ಸಾಹಸಮಯ ಕನಸನ್ನ ಕಂಡ್ರೆ, ವೃಷಭ ರಾಶಿಯವರು ಪ್ರಶಾಂತ ಕನಸುಗಳನ್ನ ಕಾಣುತ್ತಾರೆ. ಹೀಗೆ ಪ್ರತಿ ರಾಶಿಯವರ ಕನಸು ಕೂಡ ವಿಭಿನ್ನವಾಗಿರುತ್ತೆ. ಹಾಗಾದ್ರೆ ಬನ್ನಿ, ರಾಶಿಗನುಸಾರವಾಗಿ ನಿಮ್ಮ ಕನಸುಗಳು ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದು, ಮೇಷರಾಶಿ. ಮಂಗಳನ ಪ್ರಭಾವ ಹೆಚ್ಚು. ಮೇಷರಾಶಿಯವರು ನಿದ್ರಿಸುವುದಿಲ್ಲ, ಅವರು ಕನಸಿನ ಲೋಕಕ್ಕೆ ನುಗ್ಗುತ್ತಾರೆ. ನಿದ್ರೆಯಲ್ಲಿಯೂ ಸಹ ಇವರ ಶಕ್ತಿ ಉರಿಯುತ್ತಿರುತ್ತದೆ. ವಿಶ್ರಾಂತಿ ಇಲ್ಲದ ಸಾಹಸ ಸನ್ನಿವೇಶಗಳು, ಆಡ್ರಿನಲಿನ್ ತುಂಬಾ ಅಡ್ವೆಂಚರ್ಗಳು, ವಿರೋಚಿತ ಕಥನಗಳನ್ನ ಇವರು ಕಾಣಬಹುದು. ಎರಡು, ವೃಷಭ ರಾಶಿ. ಬುಧಗ್ರಹದ ಸವಾರಿ. ವೃಷಭ ರಾಶಿಯವರು ನಿದ್ರೆಯನ್ನ ಪವಿತ್ರ ಆಚರಣೆಯಂತೆ ಪರಿಗಣಿಸುತ್ತಾರೆ. ಕನಸುಗಳು ಸಾಮಾನ್ಯವಾಗಿ ಪ್ರಶಾಂತ ಪ್ರಕೃತಿ ದೃಶ್ಯಗಳು ಅಥವಾ ಆನಂದದ ಹಬ್ಬಗಳನ್ನ ಒಳಗೊಂಡಿರುತ್ತದೆ. ಮೆತ್ತನೆಯ ದಿಂಬುಗಳು ಇವರಿಗೆ ಸುದೀರ್ಘ ನಿದ್ದೆಯನ್ನ, ಸವಿಕನಸನ್ನ ದಯಪಾಲಿಸುತ್ತೆ. ಮೂರು, ಮಿಥುನ ರಾಶಿ. ಮಿಥುನ ರಾಶಿಯವರ ಕನಸುಗಳು ಅವರ ಸಂಭಾಷಣೆಗಳಂತೆಯೇ ಅನಿರೀಕ್ಷಿತ, ಗೊಂದಲಮಯ ಚಿಹ್ನೆಗಳು, ಸಂಕಲ್ಪಗಳು ಕಾಣಬಹುದು. ವೇಗದ ಸಾಹಸಗಳ ಮಿಶ್ರಣವು ನಿದ್ರೆಯಲ್ಲಿರುವಾಗಲೂ ಅವರ ಮನಸ್ಸನ್ನ ಕಾರ್ಯನಿರತವಾಗಿರಿಸುತ್ತೆ. ನಾಲ್ಕು, ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರು ಭಾವನಾತ್ಮಕವಾಗಿ ತುಂಬಿದ ಕನಸುಗಳನ್ನ ಆಳವಾಗಿ ಮುಳುಗುತ್ತಾರೆ. ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕುತ್ತಾರೆ ಅಥವಾ ಹೃದಯದ ವಿಷಯಗಳನ್ನ ಅನ್ವೇಷಿಸುತ್ತಾರೆ. ಇವರ ನಿದ್ರೆ ಒಂದು ಭಾವನಾತ್ಮಕ ಪ್ರಯಾಣವಾಗಿರುತ್ತೆ. ನಾಲ್ಕು, ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರು ಭಾವನಾತ್ಮಕವಾಗಿ ತುಂಬಿದ ಕನಸುಗಳನ್ನ ಆಳವಾಗಿ ಮುಳುಗುತ್ತಾರೆ. ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕುತ್ತಾರೆ ಅಥವಾ ಹೃದಯದ ವಿಷಯಗಳನ್ನ ಅನ್ವೇಷಿಸುತ್ತಾರೆ. ಇವರ ನಿದ್ರೆ ಒಂದು ಭಾವನಾತ್ಮಕ ಪ್ರಯಾಣವಾಗಿರುತ್ತೆ. ಐದು, ಸಿಂಹರಾಶಿ. ಸಿಂಹರಾಶಿಯವರು ಕನಸುಗಳಲ್ಲಿ ಬದುಕಿನ ಮುಖ್ಯ ಹಂತಗಳನ್ನ ಕಾಣುತ್ತಾರೆ. ಭವ್ಯ ಕಲ್ಪನೆಗಳಲ್ಲಿ ಜೀವಿಸುತ್ತಾರೆ. ನಾಟಕೀಯ ಸನ್ನಿವೇಶಗಳನ್ನ ಕಾಣುತ್ತಾರೆ. ಅವರ ಸೂಕ್ತ ಪ್ರಜ್ಞೆ ಆಗ ಎದ್ದು ನಿಲ್ಲುವುದನ್ನ ಇಷ್ಟಪಡುತ್ತದೆ. ಆರು, ಕನ್ಯಾ ರಾಶಿ. ಕನ್ಯಾ ರಾಶಿ ಗೊಂದಲದಲ್ಲಿ ಕ್ರಮದ ಕನಸು ಕಾಣುತ್ತಾರೆ. ಒಗಟುಗಳನ್ನ ಪರಿಹರಿಸಲು ಅಥವಾ ಸನ್ನಿವೇಶಗಳನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ. ನಿದ್ರಿಸುತ್ತಿರುವಾಗಲೂ ಅವರ ಪ್ರಾಯೋಗಿಕ ಮನಸ್ಸು ಕೆಲಸ ಮಾಡಲು ಒಂದು ಮಾರ್ಗವನ್ನ ಕಂಡುಕೊಳ್ಳುತ್ತೆ. ಏಳು, ತುಲಾ ರಾಶಿ. ತುಳಾ ಪ್ರಣಯ, ಸೌಂದರ್ಯ ಮತ್ತು ಪರಿಪೂರ್ಣ ಸನ್ನಿವೇಶಗಳ ಕನಸು ಕಾಣುತ್ತಾರೆ. ಅವರ ನಿದ್ರೆ ಕಾಲಗ್ಯಾಲರಿ ಅಥವಾ ಪ್ರಣಯ ಚಿತ್ರದ ಮೂಲಕ ನಡೆದಾಡುವಂತೆ ಭಾಸವಾಗುತ್ತೆ. ಎಂಟು, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಕನಸುಗಳು ಥ್ರಿಲ್ಲರ್ ಚಲನಚಿತ್ರ ಇದ್ದಂತೆ. ರಹಸ್ಯಗಳು, ಭಾವನೆಗಳು ಮತ್ತು ಬದಲಾಗುವ ವಿಷಯಗಳಿಂದ ತುಂಬಿರುವ ಅವರ ಸೂಕ್ತ ಪ್ರಜ್ಞೆಯು ಅಜ್ಞಾತಕ್ಕೆ ಆಳವಾದ ಧುಮುಕುವಿಕೆಯನ್ನ ಬಯಸುತ್ತೆ.
ಒಂಬತ್ತು, ಧನುರ್ರಾಶಿ. ಧನುರ್ರಾಶಿಯ ಕನಸುಗಳು ಹೊಸ ಭೂಮಿಗಳು ಅಥವಾ ರೋಮಾಂಚನಕಾರಿ ಸಾಹಸಗಳನ್ನ ಸಾಧಿಸುವ ಮಹಾಕಾವ್ಯದಂತ ಪ್ರಯಾಣಗಳು ಆಗಿರುತ್ತೆ. ಅವರು ಸೂಪ್ತ ಪ್ರಜ್ಞೆಯು ವಿಶ್ರಾಂತಿ ಪಡೆಯುವಾಗಲೂ ಸಾಹಸವನ್ನ ಬಯಸುತ್ತಾರೆ. ಹತ್ತು, ಮಕರ ರಾಶಿ. ಮಕರ ರಾಶಿಯವರ ಕನಸುಗಳು ಉದ್ದೇಶದೊಂದಿಗೆ ಕೂಡಿರುತ್ತೆ. ಇವರ ರಾತ್ರಿಯ ದರ್ಶನಗಳು ಸಾಮಾನ್ಯವಾಗಿ ಯಶಸ್ಸಿನ ಕಥಾವಸ್ತುಗಳನ್ನ ಒಳಗೊಂಡಿರುತ್ತೆ. ಅವರ ಮಹತ್ವಾಕಾಂಕ್ಷೆಯು ವಿರಾಮ ತೆಗೆದುಕೊಳ್ಳುವುದಿಲ್ಲ. ಹನ್ನೊಂದು, ಕುಂಭರಾಶಿ. ಕುಂಭರಾಶಿಯವರು ಭವಿಷ್ಯದ ಕ್ಷೇತ್ರಗಳಿಗೆ ಪ್ರಯಾಣಿಸುತ್ತಾರೆ ಅಥವಾ ನಿದ್ರೆ ಮಾಡುವಾಗ ಕ್ರಾಂತಿಕಾರಿ ವಿಚಾರಗಳನ್ನ ಅನ್ವೇಷಿಸುತ್ತಾರೆ. ಅವರ ಕನಸುಗಳು ಅವರ ಎಚ್ಚರದ ಆಲೋಚನೆಗಳಂತೆಯೇ ವಿಲಕ್ಷಣವಾಗಿರುತ್ತವೆ. ಹನ್ನೆರಡು, ಮೀನರಾಶಿ. ಮೀನರಾಶಿಯವರು ನಿಜವಾದ ಕನಸುಗಾರರು. ಅವರ ನಿದ್ರೆ ಫ್ಯಾಂಟಸಿಯನ್ನ ವಾಸ್ತವದೊಂದಿಗೆ ಬೆರೆಸುವ ಮಾಂತ್ರಿಕ ಅತಿವಾಸ್ತವಿಕ ಕಥೆಗಳಿಂದ ತುಂಬಿರುತ್ತೆ. ಇವರು ಕನಸು ಭೂಮಿಯನ್ನ ಬ್ರಹ್ಮಾಂಡದಂತೆ ವೈವಿಧ್ಯಮಯವಾಗಿಸುತ್ತೆ.